ನಮಸ್ಕಾರ, ನಾನು ಗುರುರಾಜ್, ವಿಜಯಪುರ ಜಿಲ್ಲಾ News18 ವರದಿಗಾರ. ವಿಜಯಪುರ ಜಿಲ್ಲೆ ತೋಟಗಾರಿಕೆ ಬೆಳೆಗಳಿಗೆ ಬಹಳಷ್ಟು ಪ್ರಸಿದ್ಧವಾಗಿರುವಂತಹ ಜಿಲ್ಲೆ. ಹಾಗಾಗಿನೇ ಈ ಜಿಲ್ಲೆಯಲ್ಲಿ ಫುಡ್ ಪಾರ್ಕನ್ನು ನಿರ್ಮಾಣ ಮಾಡಬೇಕು ಅಂಥೇಳಿ ಕಳೆದ BJP ಸರ್ಕಾರದ ಅವಧಿಯಲ್ಲಿ ಅದಕ್ಕಾಗಿ ಅನುಮೋದನೆ ನೀಡಲಾಗಿತ್ತು, ಚಾಲನೆಯನ್ನು ನೀಡಲಾಗಿತ್ತು. ಅದಾದ ಬಳಿಕ ಈಗ ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಆದರೂ ಕಾಮಗಾರಿ ಇದುವರೆಗೂ ಪೂರ್ಣ ಆಗಿಲ್ಲ. ಅಲ್ಲಿ ಕಾಂಪೌಂಡನ್ನು ಹೊರತುಪಡಿಸಿದರೆ ಇದುವರೆಗೂ ಯಾವುದೇ ರೀತಿ ಕಾಮಗಾರಿ ಆಗಿಲ್ಲ, ಯಾವುದೇ ರೀತಿ ಕಟ್ಟಡಗಳಿಲ್ಲ. ಹಾಗಾಗಿ ಈ ಭಾಗದ ರೈತರಿಗೆ, ತೋಟಗಾರಿಕೆ ಬೆಳೆಯುವಂತಹ ಬೆಳೆಗಾರರಿಗೆ ಒಂದು ರೀತಿಯ ಆತಂಕ ಇರುವಂಥದ್ದು. ಈಗಾಗಲೇ ಒಂದು ಕಡೆ ಬೆಲೆ ಇಲ್ಲ, ಮತ್ತೊಂದು ಕಡೆ ಬರಗಾಲ, ಈ ರೀತಿಯ ಸಂಕಷ್ಟಗಳು ಈ ಭಾಗದ ರೈತರನ್ನ ಕಾಡ್ತಾ ಇದ್ರೆ ಅದರ ನಡುವೆನೇ ಫುಡ್ ಪಾರ್ಕ್ ಏನಾದರೂ ಆಗಿದ್ದರೆ ಅದು ನಮಗೊಂದು ಕೈ ಹಿಡಿಯುತ್ತೆ ಅಂತ ಹೇಳಿ ಒಂದು ಆಶಾಭಾವನೆ ಇತ್ತು. ಮುಖ್ಯವಾಗಿ ಅಂದರೆ ದ್ರಾಕ್ಷಿ ಬೆಳೆಗಾರರು ವಿಜಯಪುರ ಜಿಲ್ಲೆಯಲ್ಲಿ ಹೆಚ್ಚಾಗಿರುವಂಥದ್ದು. ಅವ್ರಿಗೆ ಈ ಸ್ಟೋರೇಜನ್ನು ಅದೆಲ್ಲ ನಿರ್ಮಾಣ ಮಾಡಿದರೆ ಅಲ್ಲಿ ದ್ರಾಕ್ಷಿಯನ್ನು ಇಡೋದಕ್ಕೆ ಒಂದು ವ್ಯವಸ್ಥೆ ಆಗುತ್ತೆ ಅಂತೇಳಿ ಒಂದು ಆಶಾಭಾವನೆ ಇತ್ತು. ಆದರೆ ವಿಳಂಬವಾಗ್ತಿರೋದ್ರಿಂದ ಅವ್ರಿಗೊಂದು ಅಸಮಾಧಾನ ಇರುವಂಥದ್ದು. ವಿಜಯಪುರ ಜಿಲ್ಲೆನೇ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ದ್ರಾಕ್ಷಿ ಬೆಳೆಯುವಂಥ ಪ್ರದೇಶ ಆಗಿರೋ ಕಾರಣ ಮತ್ತು ನಿಂಬೆಯನ್ನು ಸಹಿತ ವಿಜಯಪುರ ಜಿಲ್ಲೆಯಲ್ಲೇ ದೇಶದಲ್ಲೇ ಎರಡನೇ ಸ್ಥಾನದಲ್ಲಿ ವಿಜಯಪುರ ಜಿಲ್ಲೆ ಇರೋದ್ರಿಂದಾಗಿ ಬಹಳಷ್ಟು ಜನರಿಗೆ ಒಂದು ಆಶಾಭಾವನೆ ಇತ್ತು, ಆದಷ್ಟು ಬೇಗ ಫುಡ್ ಪಾರ್ಕ್ ನಿರ್ಮಾಣ ಆಗುತ್ತೆ ಅಂತೇಳಿ. ಆದರೆ ಫುಡ್ ಪಾರ್ಕ್ ಆದಷ್ಟು ಬೇಗ ನಿರ್ಮಾಣ ಆಗದೇ ಇರೋದ್ರಿಂದಾಗಿ ಈ ಭಾಗದ ರೈತರಿಗೆ ಒಂದು ಆತಂಕ ಇರುವಂಥದ್ದು. ಕಳೆದ 2 ದಿನಗಳಿಂದಷ್ಟೇ ಜಿಲ್ಲಾ ಉಸ್ತುವಾರಿ ಸಚಿವ MB Patil ಅವರೊಂದು ಸಭೆಯನ್ನು ಮಾಡಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ, ಆದಷ್ಟು ಬೇಗ ಫುಡ್ ಪಾರ್ಕನ್ನು ನಿರ್ಮಾಣ ಮಾಡಬೇಕು ಅಂತೇಳಿ. ಈಗ 75 ಎಕರೆ ಪ್ರದೇಶದಲ್ಲಿ ಅದೊಂದು ಫುಡ್ ಪಾರ್ಕ್ ಇರುವಂಥದ್ದು. ಅಲ್ಲಿ ಕಾಂಪೌಂಡನ್ನು, ಅದಕ್ಕೆ ಸುತ್ತಲೂ ಕಾಂಪೌಂಡನ್ನು ಕಟ್ಟಲಾಗಿದೆ. ಅದನ್ನು ಹೊರತುಪಡಿಸಿದರೆ ಬೇರೆ ಯಾವುದೇ ರೀತಿ ಕಾಮಗಾರಿಗಳಾಗಿರ್ಬೋದು, ಬಿಲ್ಡಿಂಗ್ಗಳು ಅಲ್ಲಿ ಇಲ್ಲ. ಹಾಗಾಗಿನೇ ಖುದ್ದು MB Patil ಅವರೇ ಜಿಲ್ಲೆಯ ಅಧಿಕಾರಿಗಳನ್ನು, ಸಾರ್ವಜನಿಕರನ್ನು, ಬೆಳೆಗಾರರನ್ನ ಕರೆದು ಸಭೆಯನ್ನು ನಡೆಸಿದ್ದಾರೆ, ನಿಮಗೆ ಯಾವ ರೀತಿ ಅನುಕೂಲಗಳಾಗಬೇಕು ಅಂತೇಳಿ. ಅದರ ಮುಂದುವರೆದ ಭಾಗವಾಗಿ ಅವರು ಹಿರಿಯ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಅಂದರೆ ನಬಾರ್ಡ್ ಮೂಲಕ ಆಗಿರ್ಬೋದು, ವಿವಿಧ ಯೋಜನೆಗಳ ಮೂಲಕ ಸಹಿತ ಅದಕ್ಕೆ ಹಣವನ್ನು ತಂದು ಅಲ್ಲಿ ಕಾಮಗಾರಿಯನ್ನು ಪೂರ್ಣ ಮಾಡಬೇಕು ಅಂತೇಳಿ. ಈ ಹಿಂದೆ BJP ಸರ್ಕಾರದಲ್ಲಿ ಕೃಷಿ ಸಚಿವರಾಗಿರುವಂತಹ BC Patil ಅವರು ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋಕ್ಕೆ ಸೂಚನೆ ನೀಡಿದರು. ಅದಾದ ಬಳಿಕ ಅದು ಇದುವರೆಗೂ ಕಂಟಿನ್ಯೂ ಆಗಿಲ್ಲ. ಹಾಗಾಗಿನೇ ಒಂದು ರೈತರಿಗೆ ಆತಂಕ ಇರುತ್ತದೆ, ಆದಷ್ಟು ಬೇಗ ಅದನ್ನು ಮಾಡಬೇಕು ಅಂತೇಳಿ. ಈಗ ಉಸ್ತುವಾರಿ ಸಚಿವರಾಗಿರುವಂತಹ MB Patil ಅವರು ಮತ್ತು ಶಾಲಿನಿ ರಜನೀಶ್ ಸೇರಿದಂತೆ ಹಿರಿಯ ಅಧಿಕಾರಿಗಳೇನಿದ್ದಾರೆ ಅವರೆಲ್ಲರಿಗೂ ಒಂದು ಸೂಚನೆ ನೀಡಿದ್ದಾರೆ. ಮತ್ತು ಇಲಾಖೆಗೆ ಸಂಬಂಧಪಟ್ಟಂಗೆ, ಅಂದರೆ ಫುಡ್ ಪಾರ್ಕ್ಗೆ ಸಂಬಂಧಪಟ್ಟ ಇಲಾಖೆಗೆ ಯಾವ್ಯಾವ ಇಲಾಖೆಗಳು ಬರ್ತವೆ ಅದೆಲ್ಲಕ್ಕೂ ಮನವಿಯನ್ನು ಮಾಡಿ ಆದಷ್ಟು ಬೇಗ, ಜೊತೆಗೆ ನಬಾರ್ಡಿಂದ ಒಂದು ಸಹಿತ ಅಂದರೆ ಸಾಲವನ್ನು ಪಡೆದಾದರೂ ಅದನ್ನು ಆದಷ್ಟು ಬೇಗ ನಿರ್ಮಾಣ ಮಾಡಬೇಕು ಅಂತೇಳಿ ಸೂಚನೆ ನೀಡಿದ್ದಾರೆ.
ವಿಜಯಪುರದಲ್ಲಿ ಫುಡ್ ಪಾರ್ಕ್ ಏನಿದೆ ಅದನ್ನು ನಾವು ಯಾವ ರೀತಿ ಅದನ್ನ ಅಭಿವೃದ್ಧಿಪಡಿಸ್ಬೇಕು ಮತ್ತು ಅಲ್ಲೇನು ಮೂಲಭೂತ ಸೌಲಭ್ಯಗಳು, ಕಾಮನ್ ಫೆಸಿಲಿಟೀಸ್ ಇರಬೇಕು, ಇನ್ಫ್ರಾಸ್ಟ್ರಕ್ಚರ್ ಇರಬೇಕು ಮತ್ತು ಯಾವ್ಯಾವ ಬೆಳೆಗಳು, ಯಾವ್ಯಾವ ಹಣ್ಣುಗಳು ಮತ್ತು ತರಕಾರಿಗಳು ನಮ್ಮ ಜಿಲ್ಲೆಯಲ್ಲಿ ನಾವು ಬೆಳಿತೀವಿ, ಅದಕ್ಕೆಲ್ಲನೂ ಕೂಡ ಏನು ಸೂಕ್ತವಾದಂಥ ಏನು ಸ್ಟೋರೇಜ್ ಸಿಸ್ಟಮ್, ಉಗ್ರಾಣ facilities, cold storages, refrigerated vans, laboratory, packaging facilities ಇವೆಲ್ಲವೂ ಕೂಡ ಕಾಮನ್ ಫೆಸಿಲಿಟೀಸ್ ಇರಬೇಕು ಅಂಥೇಳಿ ಎಲ್ಲ ಬೆಳೆಗಾರದ ಅನೇಕ ಸಂಘ ಸಂಸ್ಥೆಗಳು ಎಲ್ಲನೂ ಕೂಡ ಸುದೀರ್ಘವಾಗಿ ಚರ್ಚೆಯಾಗಿದೆ. ನಾವು ಹಿಂದೆ ಹೋದ ಬಜೆಟ್ನಲ್ಲಿ ನಿರ್ಣಯ ತೊಗೊಂಡಿದ್ವಿ, ಇನ್ನೂ ಜಿಯೋ ಆಗಿಲ್ಲ ಕಾರಣಾಂತರದಿಂದ. ಈ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರೀಸ್ಗೆ 1ರಿಂದ 2 ಎಕರೆವರೆಗೆ ನಾವು ಆ ಕನ್ವರ್ಷನ್ ಬೇಕಾಗಿಲ್ಲ ಅಂತೇಳಿ, ಡೀಮ್ಡ್ ಕನ್ವರ್ಷನ್ ಅಂತೇಳಿ ತಿಳ್ಕೊಂಡು ಅವರು ಇದು ಮಾಡ್ಬೋದು, ಅದಕ್ಕೆ ಏನೇ ಅವಶ್ಯಕತೆ ಇಲ್ಲ ಅಂಥೇಳಿ ನಾವು ಇದು ಮಾಡಿದ್ರೆ ಜಿಯೋನು ಕೂಡ ಮಾಡ್ತಾಯಿದ್ದೀವಿ.
ಹಾಗಾಗಿನೇ ಈ ಭಾಗದ ರೈತರಿಗೆ ಒಂದು ಆಶಾಭಾವನೆ ಇರುವಂಥದ್ದು, ಆದಷ್ಟು ಬೇಗ ಈ ಫುಡ್ ಪಾರ್ಕ್ ನಿರ್ಮಾಣ ಆದರೆ ನಮಗೆ ಅನುಕೂಲ ಆಗುತ್ತೆ ಅಂತೇಳಿ. ಈಗ ವಿಜಯಪುರ ಜಿಲ್ಲೆಯಲ್ಲಿ ಹೇಗಾಗಿದೆ ಅಂದರೆ, ಇಲ್ಲಿ ದ್ರಾಕ್ಷಿಯನ್ನು ಬೆಳೆದರೆ ಅವರು ಪಕ್ಕದ ಮಹಾರಾಷ್ಟ್ರದಲ್ಲಿರುವಂತಹ ತಾಸ್ಗಾಂವ್ ಸೇರಿದಂತೆ ಬೇರೆ ಬೇರೆ ಭಾಗಗಳಿಗೆ ತೆರಳಿ ಅದನ್ನು ಅಲ್ಲಿ ಸ್ಟೋರೇಜ್ ಆಗಿ ಇಡುವಂಥ ಪರಿಸ್ಥಿತಿ ಇರುವಂಥದ್ದು. ಇಲ್ಲಿ ಕೆಲವು ಖಾಸಗಿ ಸ್ಟೋರೇಜ್ಗಳಿವೆ, ಆದರೂ ಸಹಿತ ಆದರೆ ಅವರಿಗೆ ಸಾಕಾಗ್ತಾ ಇಲ್ಲ, ಅಂದರೆ ಅದರ ಪ್ರಮಾಣ ಕಡಿಮೆ ಇರೋದ್ರಿಂದ ಅವರಿಗೆ ಸಮಸ್ಯೆ ಆಗ್ತಾ ಇರೋದು. ಹಾಗಾಗಿನೇ ಪಕ್ಕದ ಮಹಾರಾಷ್ಟ್ರಕ್ಕೆ ಹೋಗಿ ಅವರು ಅವುಗಳನ್ನು ಇಡುವಂಥ ಪರಿಸ್ಥಿತಿ ಇರೋದ್ರಿಂದಾಗಿ ಅವರು ಅನಿವಾರ್ಯವಾಗಿ ಇಲ್ಲೇ ಇಡಬೇಕಾದ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ಮತ್ತು ಉತ್ತಮ ಬೆಲೆ ಬಂದರೆ ಮಾರಾಟ ಮಾಡೋದಕ್ಕೆ ಒಂದು ಅನುಕೂಲ ಆಗುತ್ತೆ ಅನ್ನೋ ಒಂದು ಭಾವನೆ ಇರುವಂಥದ್ದು. ಜೊತೆಗೆ ಸರ್ಕಾರ ಅದಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕಾಗಿರೋದ್ರಿಂದ ಆದಷ್ಟು ಬೇಗ ಈ ಫುಡ್ ಪಾರ್ಕನ್ನು ನಿರ್ಮಾಣ ಮಾಡಿದರೆ ಈ ಭಾಗದ ರೈತರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ ಅನ್ನೋದು ಎಲ್ಲರ ಒಂದು ಆಶಾಭಾವನೆ ಆಗಿರುವಂಥದ್ದು.
ಏನು ಫುಡ್ ಪಾರ್ಕ್ ಆಗ್ಯದ, ಭಾಳ ಇದು ಒಂದು ಒಳ್ಳೆಯ ಕಾರ್ಯ, ಈ ರೈತರಿಗೆ ಭಾಳ ಅನುಕೂಲ ಆಗ್ಯದ. ಮೊನ್ನೆ ಶ್ರೀ MB ಪಾಟೀಲ್ರ ಒಂದು ಪ್ರಯತ್ನದಿಂದ ಈ ಒಂದು ಫುಡ್ ಪಾರ್ಕ್ ಆಗಿದ್ದು ಭಾಳ ಒಳ್ಳೆಯದು. ಆದಷ್ಟು ಇದು ಬೇಗ ಇದು ಒಂದು ತನ್ನ ಕಾರ್ಯವನ್ನು ನಿರ್ವಹಿಸಲು ಅನುಕೂಲ ಆಗ್ತದೆ. ಯಾಕಂದ್ರೆ ಈಗ ನಮ್ಮಲ್ಲಿ ದ್ರಾಕ್ಷಿ ಬೆಳೆ ಆಗಲಿ ಸಾಕಷ್ಟು ಬೆಳಿತೇವೆ, ಮೆಕ್ಕೆಜೋಳ ಬೆಳಿತೇವೆ, ಇದನ್ನೆಲ್ಲ ನಾವು ಶೇಖರಣೆ ಮಾಡಿಡ್ಲಿಕ್ಕೆ ಅನುಕೂಲ ಆಗ್ತದೆ. ಇದಕ್ಕಂದ್ರೆ ಬೇಕಾಬಿಟ್ಟು ಅವ್ರು ಹೇಳಿದ ರೇಟಿಗೆ ನಾವು ಅದನ್ನ ಮಾರಾಟ ಮಾಡ್ಬೇಕಾದ. ಇವು ಇಟ್ಟರೆ ಅಂದ್ರೆ ಏನಾಗದ, ನಮ್ಮ ಯೋಗ್ಯ ಧಾರಣೆ ಬಂದಾಗ ಅವ್ರ ಮಾರಾಟ ಮಾಡ್ತೀವಿ. ಅದಕ್ಕೆ ಇದು ಸ್ವಲ್ಪ ಫಾಸ್ಟಾಗಿ ಮಾಡಬೇಕಾದ್ರೆ ಜನರಿಗೆ ಒಳ್ಳೇದಾಗದ, ರೈತರಿಗೆ ಒಳ್ಳೇದಾಗತ್ತೆ ನಮ್ಮ ಒಂದು ಅಭಿಪ್ರಾಯ.
ಇದಕ್ಕೆ ಸಂಬಂಧಪಟ್ಟಂಗೆ ಸಚಿವ MB Patil ಅವರು ಸಹಿತ ಕಾರ್ಯಪ್ರವೃತ್ತರಾಗಿ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಸೂಚನೆ ನೀಡಿದರ ಜೊತೆಗೆ ತಾವು ಸಹಿತ ಬಹಳಷ್ಟು ಇಂಟ್ರೆಸ್ಟಿಂಗ್ ತಗೊಂಡು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಫುಡ್ ಪಾರ್ಕ್ ಏನಿದೆ ವಿಜಯಪುರ ಜಿಲ್ಲೆಯಲ್ಲಿ ಇಟಂಗಿಹಾಳಲ್ಲಿ ನಿರ್ಮಾಣ ಆಗ್ತಿರುವಂಥದ್ದು. ಇಟಂಗಿಹಾಳ ಗ್ರಾಮ ಏನಿದೆ ಸಚಿವ MB Patil ಅವರು ಪ್ರತಿನಿಧಿಸುವಂಥ ಬಬಲೇಶ್ವರ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಇರುವಂಥದ್ದು. ಹಾಗಾಗಿ ಅವರು ಸ್ವಲ್ಪ ಮುತುವರ್ಜಿಯನ್ನು ವಹಿಸಿ ತಮ್ಮ ಕ್ಷೇತ್ರಕ್ಕೂ ಅನುಕೂಲ ಆಗುತ್ತೆ, ಜೊತೆಗೆ ವಿಜಯಪುರ ಜಿಲ್ಲೆಯ ತೋಟಗಾರಿಕೆ ಬೆಳೆಗಾರರಿಗೂ ಸಹಿತ ಅನುಕೂಲ ಆಗುತ್ತೆ ಅನ್ನೋ ಆಶಾಭಾವನೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ.